ಮೈಸೂರು ದಸರಾ ಅಂಗವಾಗಿ ಪುರಾತತ್ವ ಸಂಗ್ರಹಾಲಯಗಳು ಮತ್ತು ಪರಂಪರೆ ಇಲಾಖೆ ಹಾಗೂ ಪ್ರವಾಸೋದ್ಯಮ ಇಲಾಖೆ ಸಹಯೋಗದಲ್ಲಿ ಪಾರಂಪರಿಕ ಉಡುಗೆಯಲ್ಲಿ ದಂಪತಿಗಳಿಗಾಗಿ ಟಾಂಗಾ ಸವಾರಿಯನ್ನು ಮೈಸೂರಿನಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಪುರಾತತ್ವ ಸಂಗ್ರಹಾಲಯಗಳು ಮತ್ತು ಪರಂಪರೆ ಇಲಾಖೆ ಆಯುಕ್ತ ದೇವರಾಜ್, ಇತಿಹಾಸ ತಜ್ಞರಾದ ಡಾ ಎನ್ಎಸ್ ರಂಗರಾಜ, ಡಾ ಸೆಲ್ವ ಪಿಳ್ಳೈ ಅಯ್ಯಂಗಾರ್, ಉಪನಿರ್ದೇಶಕರಾದ ಡಾ ಸಿಎನ್ ಮಂಜುಳಾ, ತಾರಕೇಶ್, ಅಂಬರೀಶ್, ಚಲನಚಿತ್ರ ಕಲಾವಿದ ಪ್ರಕಾಶ್ ತುಮಿನಾಡು ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಇದೇ ವೇಳೆ ಸಾಂಪ್ರದಾಯಿಕ ಉಡುಗೆಯಲ್ಲಿದ್ದ ದಂಪತಿಗಳನ್ನು ಸನ್ಮಾನಿಸಲಾಯಿತು.
ದಯವಿಟ್ಟು ಕುಳಿತುಕೊಳ್ಬೇಕು, ಯಾರು ದಯವಿಟ್ಟು ಕನ್ಫ್ಯೂಸ್ ಮಾಡ್ಕೊಳ್ಬೇಡಿ. ನಿಮ್ಮ ಹಿಂದಿರುವಂತಹ ಸಂಗೀತ ವಾಹಿನಿಗಳು.
ಒಂದು ಉತ್ತಮವಾದ ಕೆಲಸ.
ಬಳಿಕ Prakash Thuminadu, ಇಡೀ ಕುಟುಂಬದೊಂದಿಗೆ ಮೊದಲ ಬಾರಿಗೆ ಮೈಸೂರು ದಸರಾ ಮಹೋತ್ಸವದಲ್ಲಿ ಪಾಲ್ಗೊಂಡಿರುವುದು ಹೆಮ್ಮೆ ತಂದಿದೆ.
Because
ಪಾರಂಪರಿಕ ಇಲಾಖೆ ಅಪರೂಪದ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುತ್ತಿರುವುದು ಶ್ಲಾಘನೀಯ. ನಾಡಿನ ಸಂಸ್ಕೃತಿಯನ್ನು ಬಿಂಬಿಸುವ ಕೆಲಸಗಳು ಮತ್ತಷ್ಟು ಆಗಲಿ ಎಂದು ಹೇಳಿದರು.
ಬಂದಿದ್ದೀನಿ, ಮೊದಲು ಬಂದಿದ್ದೀನಿ, ಆದ್ರೆ ಫ್ಯಾಮಿಲಿ ಜೊತೆ ಫಸ್ಟ್ ಟೈಮ್ ಬರ್ತಾ ಇರೋದು. ಬಂದಿಲ್ಲ, ಫಸ್ಟ್ ಟೈಮ್ ಬರ್ತಾ. ಯುವ ದಸರಾ ಅದೆಲ್ಲ ಅಟೆಂಡ್ ಮಾಡಿದ್ದೀನಿ. ಬಟ್ ಸ್ಪೆಷಲಿ ಈ ಒಂದು ಕಾರ್ಯಕ್ರಮ ನಾನು ಇದ್ರಲ್ಲಿ ನೋಡಿದ್ದೆ, ಬಟ್ ಭಾಗಿಯಾಗ್ತಿರೋದು ಫಸ್ಟ್ ಟೈಮ್.
ಟಾಂಗಾ ಸವಾರಿಯಲ್ಲಿ ಪಾಲ್ಗೊಂಡಿದ್ದ ಬೆಂಗಳೂರಿನ ಚಂದ್ರಶೇಖರ್ ಲಕ್ಷ್ಮೀ ದಂಪತಿ ಮೊದಲ ಬಾರಿಗೆ ಟಾಂಗಾದಲ್ಲಿ ಸವಾರಿ ಮಾಡಿದ್ದು ಖುಷಿಯಾಗಿದೆ. ಪಾರಂಪರಿಕ ದಿರಿಸಿನಲ್ಲಿ ಪಾಲ್ಗೊಂಡಿದ್ದು ಇನ್ನಷ್ಟು ಸಂತಸ ನೀಡಿದೆ ಎಂದು ತಿಳಿಸಿದರು.
ಈ ತರ ನಮಗೆ ಕರೆಸಿ ಈ ತರ ಸನ್ಮಾನ ಎಲ್ಲ ಮಾಡಿದ್ದು ಅದರಲ್ಲಿ ಇನ್ನೂ ಎರಡು ಖುಷಿ ಆಗ್ತಾ ಇದೆ.
ದಸರಾ ಸಂದರ್ಭದಲ್ಲಿ ಇಂಥ ಕೆಲಸಗಳು ಆಗೋದು ಎಷ್ಟು ಮಟ್ಟಿಗೆ ಜನಕ್ಕೆ ಒಂದು ಮೆಸೇಜ್?
ಇಲ್ಲ, ಇದು ನಮ್ಮ ನಾಡಿನ ಸಂಸ್ಕೃತಿ ಸಂಪ್ರದಾಯ ಆಗಿರೋದ್ರಿಂದ ಇದು ಇನ್ನೂ ಹೆಚ್ಚು ಹೆಚ್ಚು ಬೆಳಿಬೇಕು, ಇನ್ನೂ ದೊಡ್ಡ ಮಟ್ಟದಲ್ಲಿ ಆಗಬೇಕು ಅನ್ನೋದು ನಮ್ಮ ಅಭಿಲಾಷೆ.
ಫಸ್ಟ್ ಟೈಮ್ ನಾವು ಬರ್ತಾ ಇರೋದು. ಈ ಸಡನ್ ಆಗಿ ಪ್ಲಾನ್ ಆಗಿದ್ದು. ನಮ್ಮ ಮನೇಲಿ ಇನ್ನೂ ಹೇಳಿದ್ರೆ ಒಂದ್ ಸ್ವಲ್ಪ ಟ್ರೆಡಿಷನಲ್ ಆಗಿ ಬರ್ತಿದೆ. ನಾನು ಸಡನ್ ಆಗಿ ಆಗಿರೋದ್ರಿಂದ ಸೊ ನಾನು ಅಷ್ಟು ಇದು ಮಾಡೋಕ್ಕಾಗಲಿಲ್ಲ. ತುಂಬಾ ಖುಷಿ ಆಗ್ತಿದೆ. ಫಸ್ಟ್ ಟೈಮ್ ಇದು ನಾವು ಬರ್ತಿರೋದು. ಹಿಂಗೆ ನಾನು ಅದನ್ನೇ ಹೇಳ್ತಾ ಇದ್ದೀನಿ, ನೆಕ್ಸ್ಟ್ ವರ್ಷ ಇನ್ನೊಂದು ವರ್ಷ ವರ್ಷ ಇದೇ ತರ ಕರ್ಕೊ ಬನ್ನಿ ಅಂತ ಹೇಳ್ತಾ ಇದ್ದೀನಿ. ತುಂಬಾ ಖುಷಿ ಆಗ್ತಿದೆ. ತುಂಬಾ ಖುಷಿ ಆಗ್ತಿದೆ. ಏನು ಸೀರೆ ಅಂತ ನಾರ್ಮಲ್ ದೇವಸ್ಥಾನಕ್ಕೆ ಹೋಗಿ ಹಾಕೋ ಹೋಗ್ತಾರೆ, ಬಟ್ ಈ ತರ ಟ್ರೆಡಿಷನಲ್ ಅಂದ್ರೆ ಎಲ್ಲಾ ಜೋಡಿಗಳು ನೋಡಿದ್ರು ಖುಷಿ ಆಗುತ್ತೆ. ಟಾಂಗ ಇನ್ನೂ ತುಂಬಾ ಚೆನ್ನಾಗಿರುತ್ತೆ. ಅದು ಎಲ್ಲ ಫ್ಯಾಮಿಲಿ ಜೊತೆ, ಮಕ್ಳ ಜೊತೆ ಫುಲ್ ರೌಂಡ್ ನೋಡಿ ತುಂಬಾ ಖುಷಿ ಆಗುತ್ತೆ.
ಪಾರಂಪರಿಕ ದಸರಾ
ಇನ್ನೋರ್ವ ದಂಪತಿ ವಸುಂಧರಾ ವಿಷ್ಣು ಪ್ರಸಾದ್ ಗಂಡ ಹೆಂಡತಿ ಮೈಸೂರಿನ ಸೌಂದರ್ಯ ವೀಕ್ಷಣೆ ಮಾಡಲು ಸಾಂಪ್ರದಾಯಿಕ ಉಡುಗೆಯಲ್ಲಿ ಅವಕಾಶ ಮಾಡಿಕೊಟ್ಟಿರುವುದು ಶ್ಲಾಘನೀಯ ಎಂದರು.
ಮೊದಲನೇ ಬಾರಿಗೆ ನಾನು ಮತ್ತೆ ನನ್ನ ಗಂಡ ಇದರಲ್ಲಿ ಭಾಗವಹಿಸ್ತಾ ಇದ್ದೀವಿ. ತುಂಬಾ ಖುಷಿ ಆಗ್ತಾ ಇದೆ. ಇದನ್ನ ಯಾರು ಆರ್ಗನೈಸ್ ಮಾಡಿದ್ದಾರೆ ಅವರು ನಿಜವಾಗ್ಲೂ ತುಂಬಾ ಒಂದು ಒಳ್ಳೆ ಕಾನ್ಸೆಪ್ಟ್ ಅಲ್ಲಿ ಗಂಡ ಹೆಂಡತಿ ಮೈಸೂರನ್ನ ಖುಷಿ ಖುಷಿಯಿಂದ ನೋಡ್ಲಿ, ನಮ್ಮ ಪರಂಪರೆಯನ್ನ ಅರಿಲಿ, ಇತಿಹಾಸವನ್ನ ನೋಡ್ಲಿ ಅನ್ನೋದನ್ನ ಅವ್ರು ಹೇಳ್ತಾ ಇದ್ದಾರೆ. ನಮ್ಮ ಮೈಸೂರನ್ನ ನೋಡೋಣ, ದಸರಾವನ್ನ ಖುಷಿಯಿಂದ ಜೀವಿಸೋಣ. ಇದು ಜೀವಿಸೋದು. ದಸರಾ ಅಂದ್ರೆ ಕೇವಲ ಒಂದು ಹಬ್ಬ ಅಲ್ಲ, ಕೇವಲ ಒಂದು ಏನೋ ನಾವು ಅನ್ಕೋತೀವಿ ಎಂಜಾಯ್ ಮಾಡೋಣ ಅಂತ, ಬಟ್ ಇದು ಪ್ರತಿಯೊಬ್ಬರ ನರನಾಡಿಯಲ್ಲಿ ಹರಿತಾ ಇರುವಂತ ಒಂದು ಜೀವನಾಡಿ ಅಂತ ಹೇಳ್ಬೋದು. ಇದರಲ್ಲಿ ನಾನು ಒಂದು ಭಾಗವಹಿಸ್ತಾ ಇರೋದು ತುಂಬಾ ಖುಷಿಯಾಗಿದೆ.